ನನಗೆ ವಿವಾಸ ಆಯ್ತು ಇಲ್ಲ ನಾನು ಕಟ್ಟಿದ ಮನೆ ನಾನೇ ಒಂದು ಇಪ್ಪತ್ತೈದು ವರ್ಷದಿಂದ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ ಮನೆ ನನ್ನನ್ನು ಹೊರಗಡೆ ಮನಸ್ಸು ನನಗೆ ವಿಷಯನೇ ಹೇಳಿದ್ರೆ ತಾಯಿ ಮಗಳು ಇವ್ರ ಮನೆ ಬೀಗ ಬೀಗ ಕೀಸಾ ಇಟ್ಕೊಂಡು ಹೋಗಿದ್ದಾರೆ ಒಂದು ಅನ್ನ ಇಲ್ಲಿ ಅನ್ನೂ ಸಹ ಕೊಡ್ತಾರೆ ಒಂದು ಒಂದು ಗ್ಲಾಸ್ ನೀರು ಕೊಡ್ಬೇಕು ಅನ್ನೋ ರಾತ್ರಿ ಹೋಗಿದ್ದಾರೆ ನಮಗೆ ಅಪ್ಪ ಅಂತ ಹೇಳಿದ್ರೆ ಕೊಡ್ಲೇ ಇಲ್ಲ ಅಪ್ಪ ಇವರು ಅನ್ವಯ ಮಾತ್ರ ಹೇಳೋದು ನಾನು ನನ್ನ ಮಗಳು ಅಂತ ಹೇಳ್ತಾರೆ ಹೆಮ್ಮೆ ಪಡ್ತಂತೆ ನನ್ನ ಮೇಲೆ ಅಂತ ಹೋಗೋದು ಆ ನಾಟಕಕ್ಕೆ ಅವ್ರಿಗೆ ನಾಟಕ ಅವನು ಕಲ್ಯಾಣ ಕುಟುಂಬರು ಸಹ ಅದೇ ಅಂತ ಕಳ್ರೆ ಕಳರು ಕಳರು ಮರ ಹನ್ನೆರಡು ಲಕ್ಷ ನಮ್ಮನೆಯಲ್ಲೇ ನಮ್ಮನೇಲೆ ನಾಯಕರ ಹನ್ನೆರಡು ತಿಂದು ನಮ್ಮನೇಲೆ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿತ್ತು ಮದುವೆ ಬರೋದು ನನಗೆ ಐದು ಲಕ್ಷ ಹಣ ಕೊಡ್ಬೇಕಂತ ನಂಗೆ ಡಿಮ್ಯಾಂಡ್ ಇತ್ತು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರೆ ನೀವು ಮದುವೆ ಬರಲಿ ನಾನು ಐದು ಲಕ್ಷ ಹಣ ಹೀಗೆ ಕೊಡೋದಾದರೆ ನಂಗೆ ಅಗತ್ಯ ಇಲ್ಲ ತುಂಬ ಅಪ್ಪ ನೀವು ಒಳ್ಳೆಯ ಬಂದು ನೀವು ದುಡ್ಡು ಕೊಡೋದು ನಿಮ್ಮನ್ನ ಗೌರವ ನಾನು ಜೀವದಲ್ಲಿ ಇದ್ದು ನಾನು ಜೀವಂಗದಲ್ಲಿ ಇದ್ದು ಗೌರವ ನಾನು ತಂದೆಯಲ್ಲುಳ್ಳಿ ಕೊಟ್ಟಿದ್ದಲ್ಲ ಅಂತ ಕೋಟಿ ಮಾನವ ಮಾಡಿದ್ರು ನನ್ನ ಮುಗಿದ ಇಡೀ ಕುಟುಂಬ ಮಾನವ ಮಾಡಿದ್ರೆ ನನ್ನ ತಂದೆ ಹೆದ್ರಿಗೆ ಕಣ್ಣು ಅನ್ನ ಹೆಸರಿಗೂ ಕಲ್ತು ನನ್ನ ಮಗಳು ನನ್ನ ಮಗಳು ಬಾಳೆ ಬದುಕಲ್ಲೇ ಹಾಳು ನಾಶ ಮಾಡಿ ನನಗೆ ಬಿಗು ಬಾಸ್ ಹೋದ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಯಾಕಂದರೆ ಅವರು ನನ್ನ ಹೆಂಡತಿ ಮನೆ ಬೀಗ ಹಾಕ್ಕೊಂಡು ನಾನು ಕಟ್ಟಿದ್ದ ಮನೆ ನಾನೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ ಇಪ್ಪತ್ತೈದು ವರ್ಷ ಹಿಂದೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದ್ದೇನೆ ನಾನು ಕಟ್ಟಿದ್ದ ಮನೆಯೇ ನನ್ನನ್ನು ಹೊರಗಡೆ ಜಗಲಿ ಮನಿಸಿ ನಾನು ಕೆಲಸಕ್ಕೆ ಹೋಗಿ ಬರೋ ರಾತ್ರಿ ಒಂದು ಹತ್ತು ಗಂಟೆ ಆಗಿರ್ಬೋದು ಕೆಲ ಅಲ್ಲೇ ಹೋಟ್ಲಲ್ಲಿ ಇದ್ದಿದ್ದೆ ಅದು ಕುಂದಾಪುರ ಹೋಟ್ಲಲ್ಲಿ ನಾನು ಕೆ ಎಸ್ ಆರ್ ಟಿ ಸಿ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ ಒಳಗಡೆ ಕೌಂಟರ್ ಕೆಲಸ ಮಾಡ್ತಿದ್ದೆ ಇವಳು ನನಗೆ ವಿಷಯನೂ ಹೇಳದೆ ತಾಯಿ ಮಗಳು ಇವರಲ್ಲಿ ಮನೆ ಬೀಗ ಹಾಕ್ಕೊಂಡು ಬೀಗ ಕೀ ಸಹ ಹಿಡ್ಕೊಂಡು ಹೋಗಿದ್ದಾರೆ ಮನೆಯ ಕೀ ಹಿಡ್ಕೊಂಡು ನಾನು ಕಟ್ಟಿದ ಮನೆ ಬೀಗ ಹಾಕಿ ಇವರೇ ಕಟ್ಟಿದ್ದೇನೆ ಅನ್ನೋ ಲೆಕ್ಕದಲ್ಲಿ ಇವರೇ ಕಟ್ಟಿದೆ ನನ್ನ ಲೆಕ್ಕದಲ್ಲಿ ನನ್ನನ್ನು ಹೊರಗೆ ಜಗಳಿಯಲ್ಲಿ ಮಚ್ಚ ಮಾಡಿ ಒಂದು ತರಸ ಅನ್ನ ನನ್ನ ಇಲ್ಲಿ ಅನ್ನೂ ಸಹ ಕೊಡದೆ ಒಂದು ಒಂದು ಗ್ಲಾಸ್ ನೀರು ಕೊಡದೆ ತನ್ನ ಹೆಚ್ಚು ರಾತ್ರಿ ಆಸ ಹೋಗಿದ್ದಾರೆ ನಾನು ಮತ್ತು ಬಿಗ್ ನಾನು ಟಿ ವಿ ನನ್ನ ಮೊಬೈಲಲ್ಲಿ ಯೂಟ್ಯೂಬರು ನನಗೆ ಗೊತ್ತಾಯಿತು ಇವರು ಬಿಗ್ ಬಾಸಿಗೆ ಹೋಗಿದ್ದಾರೆ ಹಾಂ ಬಿಗ್ ಬಾಸಿಗೆ ಹೋಗಿದ್ದಾರೆ ಮತ್ತು ಬಿಗ್ ಬಾಸ್ ಹೋಗಿ ಇಲ್ಲ ಇಲ್ಲ ಯಾವುದೂ ಅವ್ರು ಕರಲಿಲ್ಲ ನಮ್ಮ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡಲೇ ಇಲ್ಲ ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳೋದು ದ್ವೇಷ ಅಂದರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ ಇವಳು ಏನಾದ್ರೂ ಇವಳು ಕಳ್ಳಾಟಿಗರೂ ನಾನು ಹೇಳಿ ಬಿಡ್ತೀನೋ ಏ ಅಪ್ಪನ ಅಪ್ಪನ ಮುಖ ತೋರಿಸ್ದೆ ಹಾಂ ಆ ಗಂಟೆ ಅದಕ್ಕೂ ಮಾನೆಯಲ್ಲ ಮರಿದ್ರು ಅದು ನನ್ನ ಬಗ್ಗೆ ಅಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ ಅನ್ನ ಚೈತ್ರ ಮಗಳು ಚೈತ್ರ ಮಗಳು ಅಂದರೆ ನಾನು ನನ್ನ ಮಗಳು ಅಂತ ಹೇಳ್ತೇನೆ ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೂ ದ್ವೇಷ ಸಾರು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೋಳಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾರೆ ಯಾರು ಹಂಗಿಲ್ಲ ಯಾರು ಸ್ವಾಭಿಮಾನ ಹ್ಞೂ ನಮ್ಮ ಮದುವೆಗೆ ಮದುವೆ ಅಂದರೆ ಮದುವೆ ಅಂತ ಹೋಗುದು ಮಾರ ಆ ನಾಟಿಕೆಟ್ಟು ಅವಳಿಗೆ ನಾಟಿಕೆ ಅವನು ಕಲ್ಲ ಅವಳು ಕಟ್ಟ ಅವಳು ಕುಟುಂಬದ ಸಾಧ್ಯ ಅದೇ ಕಡ್ರೆ ಕಡ್ರೂ ಕಡ್ರೂ ಮದುವೆ ಆದರೆ ಹನ್ನೆರಡು ವರ್ಷ ನಮ್ಮನೆಯಲ್ಲೇ ನಮ್ಮನೇಲೆ ನಾಯಿ ಥರ ಅನ್ನ ತಿಂದ ಒಂದು ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡು ಇದ್ದವ ಇವಳು ಸಾಮೆ ಅವನು ಒಳಗಡೆ ಕಟ್ಸೋದು ತಾಯಿ ಅತ್ತೇನು ನನ್ನ ಹೆಂಡಿತವಾಗೆ ಅವನಿಗೆ ಏನು ಅನ್ನ ಹಾಕೋದೇನು ಅವನಿಗೆ ಟೀ ಕಾಫಿ ಕೊಡೋದೇನು ಗಂಡನಿಗೆ ಒಂದು ಅನ್ನ ಹಾಕೋ ಒಂದು ಅನ್ನ ಹಾಕಿದವಳಲ್ಲ ಗಂಡನಿಗೆ ಒಂದು ಚಾ ಮಾರಿ ಕೊಟ್ಟವಳಲ್ಲ ನಾನು ಮನೆ ಬಂದರೆ ಒಂಥರ ಬಾಳೆ ಕೂತ್ಕೊಂಡು ಹೊರಗೆ ಹೊರಮದು ಇವರು ಕೆಲ್ಸಕ್ಕೆ ಹೋಗೋದಿಲ್ಲ ಎಲ್ಲರೂ ಯಾರಾದರೂ ಮನೆಯಲ್ಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರುವುದು ಅದರ ನನಗೆ ಬೇಜಾರಾದ್ರೆ ನನಗೆಲ್ಲೂ ಬೇಜಾರಾಯ್ತು ಮನಸ್ಸು ಮನಸ್ ತಂದ್ಸಿಕ್ತ ನನಗೆ ಹೋಗ್ತಿದ್ದೆ ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾಯಿದೆ ಅದು ಅದಕ್ಕ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನೆ ಕೊಟ್ಟು ನನ್ನ ಅಕ್ಕನ ಕೊಟ್ಟು ಮನೆಗೆ ಹೋಗ್ತಿದ್ದೆ ಮದುವೆಗೆ ಆಮಂತ್ರಣ ಇತ್ತು ನನ್ನ ಮದುವೆಗೆ ಆಮಂತ್ರಣದ್ದೆ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು ನೀವು ಮದುವೆ ಬರ್ತದೆ ನಂಗೆ ಐದು ಲಕ್ಷ ಹಣ ಕೊಡಬೇಕು ನಂಗೆ ಡಿಮ್ಯಾಂಡ್ ಯಾರು ಚೈತ್ರ ಚೈತ್ರ ನೀವು ಐದು ಲಕ್ಷ ನನಗೆ ಐದು ಲಕ್ಷ ಹಣ ಕೊಟ್ಟರೆ ನೀವು ಮದುವೆ ಬನ್ನಿ ಇದನ್ನ ನಾನು ಐದು ಲಕ್ಷ ಸಹ ಇವಳಿ ನಾನು ನಂಗೆ ಅಗತ್ಯ ಇಲ್ಲ ಅಲ್ಲ ನಿಂತ ಮಕ್ಕಳು ಅಪ್ಪ ನೀವು ಒಳ್ಳೆ ರೀತಿಯ ಬಂದು ನೀವು ದುಡ್ಡು ಕೊಡ್ಬೋದು ನಿಮ್ಮನ್ನು ಗೌರವದಿಂದ ನಾನು ಕರೆದಿದ್ದಿದ್ರೆ ಆಶೀರ್ವಾದ ಮಾಡಿದೆ ಖಂಡಿತ ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಿಲ್ಲ ತಂದೆಯಿಲ್ಲದ ತಂದೆ ಇಲ್ಲದ ಮೂಗು ಅಂತ ಯಾರೋ ಒಬ್ಬ ವಿಡಿಯೋ ತಗೊಂಡು ಕಮಿಟ್ ಕೊಟ್ಟಿದ್ದಾನೆ ಸುಳ್ಳು ಅಡಿಕೆ ಕೊಟ್ಟಿದ್ದಾನೆ ತನ್ನೆಲ್ಲದ ಮೂಗಳಂತೆ ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು ನಾನು ತಂದೆ ಅಂತ ಕಮ್ಮಿ ಸುಳ್ಳು ಅಡಿಕೆ ಕೊಟ್ಟಿದ್ದನಲ್ಲ ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ ಈಗ ಬಂದರೆ ಆಶೀರ್ವಾದ ಮಾಡಿ ಖಂಡಿತ ನಾನು ಅವಳಿಗೆ ಕ್ಷಮೆ ಕೊಡೋದಿಲ್ಲ ಅವರು ಅಂತ ಅಂಥ ಗೋಂಜ್ ಐದು ಕೋಟಿ ಹಗರಣವನ್ನು ಹೊಡೆದು ಮಾನವ ಮರ್ಯಾದೆ ನನ್ನ ತೆಗೆದ್ರು ನನ್ನ ಕುಟುಂಬದ ಇಡೀ ಕುಟುಂಬ ನನ್ನ ಮಾನವ ಮರ್ಯಾದೆಗೆ ತೆಗೆದ್ರು ನನ್ನ ತಂದೆ ಹೆಸರಿಗೆ ಕಳಕತ್ತಂದರು ನನ್ನ ಹೆಸರಿಗೂ ಕಣಕತ್ತಂದ್ರೆ ನನ್ನ ಮಗಳು ನನ್ನ ಮಗಳು ಬ ಒಳ್ಳೆ ರೀತಿಯ ಬಾಳೆ ಬದುಕಿದವಳು ನನ್ನ ಇಡೀ ಮಗಳು ಬದುಕನ್ನೇ ಹಾಳು ಮಾಡಿ ಸರ್ವ ನಾಶ ಮಾಡಿಬಿಟ್ಟು ಅವಳಿಗೆಲ್ಲರೂ ಬಿಕ್ಕಿ ಪಡಿಸೋ ಕಾರ್ಯಕ್ರಮದಲ್ಲಿ ನನ್ನ ಮಗಳು ದುಡ್ಡು ತಗೊಳ್ಳಿಲ್ಲ ಅನ್ನೋ ಒಂದು ಮಾತು ಅವಳು ಹೇಳುವ ಅವಕಾಶ ಇದ್ದಿತ್ತು ಇನ್ನು ಅಕ್ಕ ಎಲ್ಲರೂ ಬಂದು ಅಕ್ಕನಿಗೆ ನಾನು ಎಲ್ಲರೂ ಸಪೋರ್ಟ್ ಮಾಡಿದೆ ಅಂತ ಅವಳ ಹೆಸ್ರೇ ಮೇಲೆ ಬರುತ್ತೆ ರೌಳ ಮೇಲೆ ಬಂದರೆ ಇವಳಿ ಮೇಲೆ ಬರೋದಕ್ಕೆ ತೊಂದರೆ ಆಗ್ತದಲ್ಲ ಇವಳಿಗೆ ಶಿಫಾರಸು ಬೇಕು ಮತ್ತು ಎಲ್ಲಗೂ ಕೋಟಿ ಕೋಟಿ ಹತ್ರ ಕೋಟಿ ಕೋಟಿ ಹಣ ಉಂಟು ಹತ್ರ ಒಂದು ಲಕ್ಷ ಹಣ ಇರಲಿ ಮತ್ತು ಅವನು ಮೀನು ಉಡು ಉಡುಪಿಯಲ್ಲಿ ಒಬ್ಬ ಮೀನು ಮಾಡುವನಿಗೆ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಪಾಪ ಅವನೇನು ಒಂದು ಮೀನು ಮಾಡಿಕೊಂಡು ಜೀವನ ಮಾಡ್ತಿದ್ದೆ ಅವನಿಗೆ ಅತ್ಯುತ್ತಾದ ಅತ್ಯುತ್ತಾರ ಕೇಸ್ ಆಗ್ತದೆ ಅಂತೇಳಿ ಐದು ಲಕ್ಷ ರೂಪಾಯಿ ವಂಚನೆ ಮಾಡಿದ್ದಾರೆ ಇಂಥ ಇಂಥ ಎಲ್ಲ ಮನೆ ಅವಳು ಅವಳು ಮನೆ ನೋಡ್ಕೊಂಡು ಅಂದ್ರೆ ಸಂತ ನಾನು ನಾನೇ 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 ಮನೆಯಲ್ಲಿ ಇದ್ದೇನೆ ಇವಳಿಗೆ ನನ್ನ ಇಪ್ಪತ್ತೈದು ವರ್ಷದಿಂದ ನಾನು ಮನೆ ಬಾಡಿಗೆ ಕೊಟ್ಟಿದ್ದೆ ನಾನು ಸಂತ ಕಟ್ಟಿದ್ದೆ ಮನೆ ಆವಾಗ ಆ ಆಕೆ ಹತ್ತು ಲಕ್ಷ ಖರ್ಚು ಮಾಡಿ ಮನೆ ಕಟ್ಟಿದೆ ಆ ಮನೆ ಬಾಡಿಗೆ ನಾನು ಹೆಂಡತಿ ಬಿಡ್ತಿದೆ ಎಂಟು ಸಾವಿರ ರೂಪಾಯಿ ಮನೆ ಬಾಡಿಗೆ ಬರ್ತಿದ್ದೆ ಗ್ಯಾರೇಜ್ ಬಾಡಿಗೆ ಒಂದು ನಾಲ್ಕು ಸಾವಿರ ಬರ್ತಿದೆ ತಿಂಗಳು ಹನ್ನೆರಡು ಸಾವಿರ ಅರ್ಧ ಇತ್ತು ಮತ್ತು ಇಪ್ಪತ್ತೈದು ಹದಿನೈದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರಗಳಿತ್ತು ಇತ್ತು ಅದರಲ್ಲೂ ಉತ್ಪತ್ತಿ ಬಂದು ಬಂಡ ಎಲ್ಲ ಮರ ನಾನು ಹೆಂಡತಿ ಜೀವನ ಮತ್ತಿದ್ದು ಮತ್ತು ಇವಳಿಂದ ಮನೆ ಜೀವನ ನಡಿಲಿಲ್ಲ ಇವಳು ಒಂದು ರೂಪಾಯಿ ಕೊಡೋ ಯೋಗ್ಯತೆ ಇವಳಿಗೆ ಇಲ್ಲ ಸೈನಿಕರಿಗೆ ದುಡ್ಡು ಕೊಟ್ಟು ಸೈನಿಕರಿಗೆ ದುಡ್ಡು ಕೊಡು ಸಂತೋಷವೇ ನಾನು ಅಲ್ಲ ಅಂತ ಹೇಳುವುದಿಲ್ಲ ಅದು ಅದು ಸ್ವಂತ ದುಡ್ಡಿನಲ್ಲಿ ಕೊಟ್ಟಿದ್ದೀರ ಅಥವಾ ತಂದೆ ತಂದೆಯನ್ನು ಚೆನ್ನಾಗಿ ನೋಡಿಕೊಂಡು ಗೌರವದಿಂದ ಅವ್ರನ್ನ ಬಾಳಿಸ್ಕೊಂಡು ಹೋಗಿದ್ದರೆ ಅವ್ರಿಗೆ ಒಂದು ತರದ ಅನ್ನ ಕೊಟ್ಟಿದ್ದಾರೆ ಅದು ನಾನು ಹೆಮ್ಮೆ ಪಡ್ತೇನೆ ಇವಳು ತಂದೆಗೆ ದ್ರೋಹ ಮಾಡಿಕೊಂಡು ಒಂದು ಅನ್ನ ಕೊಡುವ ಯೋಗ್ಯತೆ ಇಲ್ಲದೆ ಇವಳಿ ಅಂತ ದೇಶ ಸೇವೆ ಈ ದೇಶವೇ ನಾನು ಸೇವೆಗೆ ಒಪ್ಪುವುದಿಲ್ಲ excellence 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 neat academy 150 topics complete concept of biology, chemistry, physics most simplified methods easy to understand, hard to forget explanation. all these all these in excellence neat academy with their a ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ